ಸಿಎಂ ವಿರುದ್ಧ ತನಿಖೆಗೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಕೊಟ್ಟಿದೆ. ಕೋರ್ಟ್ ಆದೇಶದಲ್ಲಿ ರಾಜಧರ್ಮದ ಬಗ್ಗೆ ಉಲ್ಲೇಖ. ಸರ್ಕಾರಗಳು, ಆಡಳಿತಗಾರರು ಧರ್ಮ ಪಾಲಿಸಬೇಕು. ಧರ್ಮ ಪಾಲಿಸದೇ ಇದ್ರೆ ಅದು ರಾವಣ ರಾಜ್ಯ ಆಗತ್ತೆ. ರಾಮರಾಜ್ಯವೋ ರಾವಣ ರಾಜ್ಯವೋ ಅದು ನಿಮ್ಮ ಕೈಲಿದೆ. ರಾಜನ ನಡೆ ಮತ್ತು ಪ್ರಾಮಾಣಿಕತೆಯ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಕೋರ್ಟ್ನ ಆದೇಶ, ಕೋರ್ಟಿನ ಈ ಆದೇಶದಲ್ಲಿ ರಾಜಧರ್ಮದ ಬಗ್ಗೆ ಉಲ್ಲೇಖ ಆಗಿದೆ. ಏನಿದು ರಾಜಧರ್ಮ? ಸರ್ಕಾರಗಳು, ಆಡಳಿತಗಾರರು ಧರ್ಮ ಪಾಲಿಸಬೇಕು. ಧರ್ಮ ಪಾಲಿಸದೇ ಇದ್ರೆ ಅದು ರಾವಣ ರಾಜ್ಯ ಆಗತ್ತೆ. ರಾಮರಾಜ್ಯವೋ ರಾವಣ ರಾಜ್ಯವೋ ಅದು ನಿಮ್ಮ ಕೈಲಿದೆ. ರಾಜನ ನಡೆ ಮತ್ತು ಪ್ರಾಮಾಣಿಕತೆಯ ಬಗ್ಗೆ ಈ ಆದೇಶದಲ್ಲಿ ಉಲ್ಲೇಖ ಮಾಡಲಾಗಿದೆ. ಗಾಂಧೀಜಿ ರಾಮರಾಜ್ಯದ ಮಾದರಿ ಸಮಾಜದ ಕನಸು ಕಂಡಿದ್ರು. ಆಡಳಿತಗಾರರು ಪಾರದರ್ಶಕವಾದ ಆಡಳಿತ ನೀಡಬೇಕು. ಆಡಳಿತಗಾರರು ನೈತಿಕತೆ ಮತ್ತು ಸೌಹಾರ್ದತೆ ಪಾಲಿಸಬೇಕು. ಮುಡಾ ಕೇಸಿನ ತೀರ್ಪಿನಲ್ಲಿ ರಾಜಧರ್ಮದ ಕಿವಿ ಮಾತನ್ನ ಹೇಳಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದಲ್ಲಿ ರಾಜಧರ್ಮದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ರಾಜನ ನಡೆ ಸಂಶಯಾತೀತವಾಗಿರಲಿ ಅಂತ ಉಲ್ಲೇಖಿಸಲಾಗಿದೆ. ಸಂದರ್ಭೋಚಿತವಾಗಿ ರಾಜಧರ್ಮದ ಸಾಲುಗಳನ್ನ ಉಲ್ಲೇಖ ಮಾಡಿದ್ದಾರೆ. ರಾಜನೀತಿ ಪಾಠದೊಂದಿಗೆ ರಾಜಧರ್ಮ ಕೃತಿಯ ಉಲ್ಲೇಖ ಇದೆ. ರಾಮರಾಜ್ಯದ ಕಲ್ಪನೆ, ರಾಜನ ನೈತಿಕತೆಯ ಬಗ್ಗೆ ಕಿವಿ ಮಾತು ಹೇಳಿದ್ದಾರೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಬರೆಸಿದಂತಹ ಆದೇಶ, ಆ ಆದೇಶದಲ್ಲಿ ರಾಜಧರ್ಮದ ಉಲ್ಲೇಖ ಇದೆ. ಮಹಾಭಾರತದ ಶಾಂತಿ ಪರ್ವದ ಸಾಲನ್ನ ಉಲ್ಲೇಖಿಸಿ ತೀರ್ಪು ಕೊಟ್ಟಿದ್ದಾರೆ. ಆಡಳಿತ ನಡೆಸೋ ರಾಜನ ನಡೆಯಲ್ಲಿ ಸಂಶಯ ಇರಬಾರದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಜನಪ್ರತಿನಿಧಿಗಳ ಕೋರ್ಟ್ ಕೊಟ್ಟಂತಹ ಆದೇಶ, ಅದರಲ್ಲಿರುವಂತಹ ರಾಜಧರ್ಮದ ಬಗೆಗಿನ ಉಲ್ಲೇಖ ಬಹಳ ಅಚ್ಚರಿ ಅನ್ಸುತ್ತೆ. ಸಂದರ್ಭಕ್ಕೆ ತಕ್ಕಂತೆ ರಾಜಧರ್ಮದ ಸಾಲುಗಳನ್ನ ಉಲ್ಲೇಖ ಮಾಡಿದ್ದಾರೆ.
ಖಂಡಿತ ಶ್ವೇತಾ, ಅಂದ್ರೆ ಮೊನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ cm siddaramaiah ಅವರ ವಿರುದ್ಧ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಒಂದು ಎನ್ಕ್ವೈರಿಯನ್ನ ಮಾಡಿ ಮೂರು ತಿಂಗಳೊಳಗಾಗಿ ಆದೇಶವನ್ನು ಮಾಡಬೇಕು ಅನ್ನುವಂತ ಒಂದು ಆದೇಶವನ್ನು ಮಾಡಿತ್ತು. ಆ ಸಂಬಂಧಪಟ್ಟಂತೆ ಇದರಲ್ಲಿ ಈ ಪ್ರಕರಣದಲ್ಲಿ ಏನೆಲ್ಲ ಅಂಶಗಳಿದೆ, ಯಾಕೆ ಈ ಒಂದು ಇನ್ವೆಸ್ಟಿಗೇಷನ್ ಅಗತ್ಯ ಇದೆ ಎನ್ನುವಂತ ವಿಚಾರದಲ್ಲಿ ಹೈಕೋರ್ಟ್ ಕೊಟ್ಟ ಆದೇಶವನ್ನ ಉಲ್ಲೇಖಿಸಿ ಒಂದು ಆದೇಶವನ್ನ ಮಾಡಿದ್ರೆ, ಇದ್ರ ಸಂದರ್ಭದಲ್ಲಿ ಒಂದು ಕಡೆ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಒಬ್ಬ ರಾಜ ಯಾವ ರೀತಿ ಇರಬೇಕು, ಒಂದು ಒಂದು ಆ ರಾಜನ ಅಧೀನ ಅಂದ್ರೆ ಆನ ಆತನ ರಾಜ್ಯದಲ್ಲಿ ಎಲ್ಲವೂ ಕೂಡ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಇರ್ಬೇಕಾದ್ರೆ ಒಬ್ಬ ರಾಜ ಒಬ್ಬ ಧರ್ಮವನ್ನ ಪಾಲನೆ ಮಾಡಬೇಕು ಅನ್ನುವಂಥದ್ದು. ಸೊ ಹಾಗಾಗಿ ಆ ಆ ರೀತಿ ಇತ್ತು. ಮತ್ತೆ ಗಾಂಧೀಜಿ ಕೂಡ ಈ ಈ ದೇಶದಲ್ಲಿ ಒಂದು ರಾಮರಾಜ್ಯದ ಕನಸನ್ನ ಕೂಡ ಕಂಡಿದ್ರು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಆದ್ರೆ ಒಂದು ಪ್ರಾಸ್ಪಾರಿಟಿ, ಹಾರ್ಮೋನಿ, ಹ್ಯಾಪಿನೆಸ್ ಇದೆಲ್ಲವೂ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಪದವನ್ನು ಬಳಕೆ ಮಾಡ್ತಾ ಹೋಗ್ತಾರೆ. ಆದ್ರೆ ಇತ್ತೀಚ ಈಗ ಸದ್ಯಕ್ಕೆ ಚುನಾಯಿತ ಸರ್ಕಾರಗಳು ನಡೀತಾ ಇದೆ. ಹಾಗಾಗಿ ಇಲ್ಲಿ ರಾಮರಾಜ್ಯ ಆಗ್ಬೇಕೋ ರಾಮದ ರಾವಣ ರಾಜ್ಯ ಬೇಕೋ ಅದನ್ನ ಆಯ್ಕೆ ಮಾಡುವಂಥದ್ದು ಜನರ ಕೈಯಲ್ಲಿಯೇ ಇದೆ ಅಂತ ಹೇಳುವ ಮೂಲಕ ಎಲ್ಲ ಒಂದ್ ಕಡೆ ರಾಮರಾಜ್ಯ ಮತ್ತೆ ರಾವಣ ರಾಜ್ಯ ಈ ಕಾನ್ಸೆಪ್ಟ್ ಬಗ್ಗೆ ಮಾತನಾಡುವ ಮೂಲಕ ಎಲ್ಲ ಒಂದ್ ಕಡೆ ಆಡಳಿತಗಾರ ಸರಿಯಾದಂತ ಧರ್ಮ ಪಾಲನೆ ಮಾಡಬೇಕು ಮತ್ತೆ ಅದರ ನಡೆ ಸಂಶಯಾತೀತವಾಗಿ ಇರು ಸಂಶಯದಿಂದ ಕೂಡಿರಬಾರದು ಅನ್ನುವಂಥ ವಿಚಾರವನ್ನ ಆ ಒಂದು ಆದೇಶದಲ್ಲಿ ಹೇಳುವಂತ ಪ್ರಯತ್ನವನ್ನ ನ್ಯಾಯಾಧೀಶರು ಮಾಡಿದ್ದಾರೆ.
Okay
ಶ್ವೇತಾ.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.